ಹೆಲೋ ಗೈಸ್, ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಸ್ಕಿನ್ ಟೈಪ್ನ ಹೇಗೆ ಕಂಡುಹಿಡಿಯೋದು ಅಂತ ಆ, ಹೇಳ್ಕೊಡ್ತೀನಿ. ನಿಮ್ಮ ಸ್ಕಿನ್ ಟೈಪ್ ನಿಮಗೆ ಈಸಿಯಾಗಿ ಗೊತ್ತಾದರೆ ನೀವು ಆ, ನಿಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗುವಂತಹ ಪ್ರಾಡಕ್ಟ್ಸ್ನ ನೀವು ನಿಮ್ಮ ಫೇಸ್ ಮೇಲೆ ಆರಾಮಾಗಿ ಚೂಸ್ ಮಾಡಿ ಅಪ್ಲೈ ಮಾಡ್ಬೋದು ಅಂತ ಹೇಳ್ಬೋದು. So oily skin oily skin ಅವರಿಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ ಅಂತ ಇರುತ್ತೆ, ಅದನ್ನು ಡ್ರೈ ಸ್ಕಿನ್ ಅವರು ಯೂಸ್ ಮಾಡೋಕ್ಕಾಗಲ್ಲ. ಡ್ರೈ ಸ್ಕಿನ್ ಅವ್ರಿಗೆ ಆ, ಇಷ್ಟು ಆ, ಇಂಥ ಪ್ರಾಡಕ್ಟ್ಸ್ ಅಂತ ಇರುತ್ತೆ, ಇದನ್ನು ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡೋಕ್ಕಾಗಲ್ಲ. ಸೊ ಆದ್ದರಿಂದ ನಿಮ್ಮ ಸ್ಕಿನ್ ಟೈಪ್ನ ನೀವು ಆ, ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಹೇಗೆ ಏನು ಅಂತ ನಾನು ತಿಳಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ, let's get started. So total ಆಗಿ ಫೈವ್ ಸ್ಕಿನ್ ಟೈಪ್ಸ್ ಇದೆ. So dry skin, normal skin, oily skin, sensitive skin and combination skin. Okay, so ಕೆಲವರಿಗೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ನಂದು ಡ್ರೈ ಸ್ಕಿನ್ನ, ನಾರ್ಮಲ್ ಸ್ಕಿನ್ನ ಅಥವಾ ಆಯಿಲಿ ಸ್ಕಿನ್ನ, ಕಾಂಬಿನೇಷನ್ ಸ್ಕಿನ್, ಸೊ ಯಾವುದಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ. ಸೊ ನೀವು ಮನೆಯಲ್ಲೇ ಕೂತ್ಕೊಂಡು ಹೇಗೆ ನಿಮ್ಮ ಸ್ಕಿನ್ ಟೈಪ್ನ ಕಂಡು ಹಿಡಿಯೋದು ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ, let's get started. So morning ಎದ್ದ ತಕ್ಷಣ ಒಂದು ಜೆಂಟಲ್ ಫೇಸ್ ವಾಶಿಂದ ನಿಮ್ಮ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಸೊ ಮೇಕ್ ಶೋರ್ ನೀವು ಫೇಸ್ ವಾಶ್ ಮಾಡಾದಮೇಲೆ ನಿಮ್ಮ ಸ್ಕಿನ್ ಮೇಲೆ ಏನೂ ಅಪ್ಲೈ ಮಾಡ್ತಾ ಇಲ್ಲ ಅಂತ. ಫೇಸ್ ವಾಶ್ ಮಾಡಾದಮೇಲೆ ಒಂದು ಹಾಫ್ ಆ್ಯನ್ ಅವರ್ ನಾರ್ಮಲ್ ಆಗಿ ನೀವು ನಿಮ್ಮ ಏನು ಕೆಲಸ ಇದೆ ಅದನ್ನು ಮಾಡ್ಕೊಳ್ಳಿ. ಫ್ಯಾನ್ ಕೆಳಗೆ, ಎ ಸಿ ಕೆಳಗೆ ಆ ಥರ ಎಲ್ಲ ನೀವು ಕೂತ್ಕೊಳ್ಳೋಕ್ಕೆ ಹೋಗಬೇಡಿ. Okay, so half an hour ಆದಮೇಲೆ ನೀವು ನಿಮ್ಮ ಸ್ಕಿನ್ ಟಚ್ ಮಾಡಿದಾಗ, ನಿಮ್ಮ ಫೇಸ್ ಟಚ್ ಮಾಡಿದಾಗ ಇನ್ ಕೇಸ್ ತುಂಬ ಡ್ರೈ ಆಗಿದೆ ಅಂತಂದರೆ ನಿಮ್ಮದು ಡ್ರೈ ಸ್ಕಿನ್ ಅಂತ ಹೇಳಿ, ಅಥವಾ ನಿಮ್ಮ ಟಿ ಝೋನ್ ಆಯ್ಲಿ ಆಗಿ ನಿಮ್ಮ you zone means ಇಲ್ಲೆಲ್ಲ ನಾರ್ಮಲ್ ಆಗಿದೆ ಅಂತಂದರೆ ನಿಮ್ಮದು ಕಾಂಬಿನೇಷನ್ ಸ್ಕಿನ್ ಅಂತ ಹೇಳಿ. ಆ್ಯಂಡ್ ತುಂಬ ನಾರ್ಮಲ್ ಮೀನ್ಸ್ ಏನೂ ಇಲ್ಲ, ಏನೂ ಅಷ್ಟೊಂದು ಡಿಫ್ರೆನ್ಸೇ ಇಲ್ಲ, ನಾನು ಫೇಸ್ ವಾಶ್ ಮಾಡಿದಾಗ ಹೇಗಿತ್ತೋ ನನ್ನ ಫೇಸ್ ಈಗಲೂ ಹಾಗೇ ಇದೆ ಅಂತ ಅಂದರೆ ನಿಮ್ಮದು ನಾರ್ಮಲ್ ಸ್ಕಿನ್ ಅಂತ ಹೇಳಿ. ಆ್ಯಂಡ್ ಆಯಿಲ್ ಪ್ರೊಡ್ಯೂಸ್ ಆಗ್ತಿದೆ ಅಂತಂದರೆ ಆಬ್ವಿಯಸ್ಲಿ ಆಯಿಲ್ಸ್ ಆಯಿಲಿ ಸ್ಕಿನ್ ಅಂತ ಹೇಳಿ. ಓಕೆ, ಸೊ ಸೆನ್ಸಿಟಿವ್ ಸ್ಕಿನ್ನ ಹೇಗೆ ಕಂಡುಹಿಡಿಯೋದು ಅಂತಂದರೆ ತುಂಬ ಇಚ್ಚಿ ಇಚ್ಚಿನೆಸ್ ಆಗ್ತಿದೆ ಅಥವಾ ತುಂಬ ರೆಡ್ನೆಸ್ ಆಗ್ತಾ ಇದೆ ಅಲ್ಲಲ್ಲಿ ಅಲ್ಲಲ್ಲಿ, ಸೊ ಆ ಥರ ಆಗ್ತಿದೆ ಅಂತಂದರೆ ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ಅಂತ. ಸೊ ಈ ಥರ ನೀವು ನಿಮ್ಮ ಸ್ಕಿನ್ ಟೈಪ್ನ ಕಂಡುಹಿಡಿಬೋದು. ಸೊ ಅದರಲ್ಲೂ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಸೊ ಟಿಶ್ಯೂ ಇರುತ್ತಲ್ವಾ, ಸೊ ಟಿಶ್ಯೂನ ನೀವು ನಿಮ್ಮ ಫೇಸ್ ಮೇಲೆ ಪ್ಲೇಸ್ ಮಾಡಬೇಕಾಗತ್ತೆ. ಈ ಟಿ ಝೋನ್ ಆ್ಯಂಡ್ ಈ ಯು ಝೋನಲ್ಲಿ ನೀವು ಟಿಶ್ಯೂನ ಪ್ಲೇಸ್ ಮಾಡಿ ನಿಮ್ಮ ಸ್ಕಿನ್ ಟೈಪ್ನ ನೀವು ಕಂಡು ಹಿಡಿಯೋ ಕಂಡು ಹಿಡಿಬೋದು. ಹೇಗೆ ಅಂತಂದರೆ, ಸೊ ಟಿಶ್ಯೂನ ಪ್ಲೇಸ್ ಮಾಡಿ at least one to two ಮಿನಿಟ್ಸ್ನ ನೀವು ಟೂ ಮಿನಿಟ್ಸ್ ನೀವು ಹಾಗೆ ಬಿಟ್ಬಿಡಿ, ಟಿಶ್ಯೂನ ರಿಮೂವ್ ಮಾಡೋಕ್ಕೆ ಹೋಗಬೇಡಿ. ಸೊ ಆ್ಯಂಡ್ then ನೀವು ಟಿಶ್ಯೂನ ತೆಗೆದು ನೋಡಿದಾಗ, ಸೊ ಡ್ರೈ ಆಗಿದ್ದು ತೆಗೆದ್ಬಿಟ್ಟು ನಿಮ್ಮ ಫೇಸ್ನ ನೀವು ಟಚ್ ಮಾಡಿದಾಗ ಸೊ ಅದು ಡ್ರೈ ಆಗಿದ್ದರೆ ಡ್ರೈ ಸ್ಕಿನ್, ನಾರ್ಮಲ್ ಆಗಿದ್ರೆ ನಾರ್ಮಲ್ ಸ್ಕಿನ್, ಆ್ಯಂಡ್ ಟಿ ಝೋನಲ್ಲಿ ಆಯಿಲ್ ಪ್ರೊಡ್ಯೂಸ್ ಆಗಿ ಯು ಝೋನಲ್ಲಿ ಏನೂ ಆಗ್ತಿಲ್ಲ ಅಂತಂದರೆ ನಿಮ್ಮದು ಕಾಂಬಿನೇಷನ್ ಸ್ಕಿನ್, ರೆಡ್ನೆಸ್ ಇಚ್ಚಿನೆಸ್ ಆಗ್ತಿದೆ ಅಂದರೆ ಸೆನ್ಸಿಟಿವ್ ಸ್ಕಿನ್, ಆ್ಯಂಡ್ ಡ್ರೈ ಆಗ್ತಿದೆ ಅಂತಂದರೆ ಡ್ರೈ ಸ್ಕಿನ್, ಆಯಿಲ್ ಪ್ರೊಡ್ಯೂಸ್ ಆಗ್ತಿದೆ ಅಂದರೆ ಆಯಿಲಿ ಸ್ಕಿನ್. ಸೊ ಈ ಥರ ನೀವು ನಿಮ್ಮ ಸ್ಕಿನ್ ಟೈಪ್ನ ಕಂಡುಹಿಡಿಬೋದು. That's it guys, ಇದು ಒಂದು ಸಣ್ಣ ವಿಡಿಯೋ ಆಗಿತ್ತು, ಬಟ್ ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ. ಸೊ I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇಂತಹ ಒಳ್ಳೆ ವಿಡಿಯೋ ಜೊತೆ ನಾನು ಮುಂದೆ ಬರ್ತಾ ಇರ್ತೀನಿ. So thank you so much guys for watching.